ಮಂಡ್ಯದ ಕೆರಗೋಡುವಿನಲ್ಲಿ ಹನುಮ ಧ್ವಜ ದಂಗಲ್ ತಾರಕಕ್ಕೇರಿದೆ. ಜನವರಿ 22ರಂದು ಅಯೋಧ್ಯೆಯಲ್ಲಿ ಏನು ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗತ್ತೆ. ಆ ಸಂದರ್ಭದಲ್ಲಿ ಕೆರಗೋಡುವಿನಲ್ಲಿ 108 ಅಡಿ ಧ್ವಜಸ್ತಂಭದಲ್ಲಿ ಹನುಮ ಧ್ವಜವನ್ನ ಹಾರಿಸಲಾಗತ್ತೆ. ಆದರೆ ಇವತ್ತು ಎಸಿ, ತಹಶೀಲ್ದಾರ್ ಸೇರಿದಂತೆ ಹಲವು ಅಧಿಕಾರಿಗಳು ಗ್ರಾಮಕ್ಕೆ ಬರ್ತಾರೆ ಆ ಧ್ವಜವನ್ನ ತೆರವು ಮಾಡುವಂತಹ ಉದ್ದೇಶದಿಂದ. ಆದರೆ ಗ್ರಾಮಸ್ಥರು ಅದಕ್ಕೆ ಅಡ್ಡಿಯನ್ನ ಪಡಿಸ್ತಾರೆ. ಈ ಸಂದರ್ಭದಲ್ಲಿ ಗ್ರಾಮಸ್ಥರು ಮತ್ತು ಅಧಿಕಾರಿಗಳ ನಡುವೆ ವಾಗ್ವಾದ ನಡೆಯುತ್ತೆ. ಯಾವುದೇ ಕಾರಣಕ್ಕೂ ನಾವು ಧ್ವಜ ಇಳಿಸೋದಿಕ್ಕೆ ಬಿಡಲ್ಲ ಅಂತ ಪಟ್ಟು ಹಿಡಿತಾರೆ ಗ್ರಾಮಸ್ಥರು. ಆ ವಿರೋಧದ ನಡುವೆಯೂ ಕೂಡ ಅಧಿಕಾರಿಗಳು ಹನುಮ ಧ್ವಜವನ್ನ ಇಳಿಸಿ ರಾಷ್ಟ್ರ ಧ್ವಜವನ್ನ ಹಾರಿಸ್ತಾರೆ. ಇದಕ್ಕೆ ಆಕ್ರೋಶವನ್ನ ವ್ಯಕ್ತಪಡಿಸುವಂತಹ ಗ್ರಾಮಸ್ಥರು ಪೊಲೀಸರ ಜೊತೆ ಪ್ರತಿಭಟನೆಗೆ ಇಳಿತಾರೆ. ಈ ವಿಷಯ ತಿಳಿದಂತಹ ಬಿಜೆಪಿ ನಾಯಕರು ಸ್ಥಳಕ್ಕೆ ದೌಡಾಯಿಸ್ತಾರೆ. ಪ್ರತಿಪಕ್ಷ ನಾಯಕ ಆರ್ ಅಶೋಕ ನೇತೃತ್ವದ ನಿಯೋಗ ಗ್ರಾಮಕ್ಕೆ ಭೇಟಿ ಕೊಡುತ್ತೆ. ಆಗ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಆಗತ್ತೆ, ಹೈಡ್ರಾಮಾ ನಡೆಯುತ್ತೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಮಂಡ್ಯ ಪ್ರತಿನಿಧಿ ನಂದನ್ ಇದೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ನಂದನ್, ನಾವು ಗಮನಿಸ್ತಾ ಇದೀವಿ ಬೆಳಿಗ್ಗೆಯಿಂದಲೂ ಕೂಡ ದೊಡ್ಡ ಹೈಡ್ರಾಮಾವೇ ನಡೀತಾ ಇದೆ ಕೆರಗೋಡುವಿನಲ್ಲಿ. ಈಗ ಪ್ರತಿಭಟನಾಕಾರರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಅಲ್ಲಿನ ಸದ್ಯದ ಪರಿಸ್ಥಿತಿ ಈಗ ಹೇಗಿದೆ? ಹತೋಟಿಗೆ ಸಂಪೂರ್ಣವಾಗಿ ಬಂದಿದೆಯಾ?
ವೀಣಾ, ಸದ್ಯದ ಮಟ್ಟಿಗೆ ಪ್ರತಿಭಟನೆಯನ್ನ ಹತ್ತಿಕ್ಕುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ ಅಂತ ಹೇಳ್ಬೋದು. ಆದ್ರೆ ಇವತ್ತಿಗೆ ಸದ್ಯದ ಮಟ್ಟಿಗೆ ಪ್ರತಿಭಟನೆ ನಿಂತಿದ್ರು ಕೂಡ ನಾಳೆಯಿಂದ ಮತ್ತೆ ಪ್ರತಿಭಟನೆ ಮುಂದುವರಿಯುವಂತ ಎಲ್ಲಾ ಮುನ್ಸೂಚನೆಗಳು ಕೂಡ ಸಿಗ್ತಾ ಇರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ವಿಪಕ್ಷ ನಾಯಕ ಆರೋಷಕ್ಕೆ ಬಂದಂತಹ ಸಂದರ್ಭದಲ್ಲಿ ಮತ್ತೆ ಧ್ವಜಸ್ತಂಭದ ಬಳಿಗೆ ನುಗ್ಗುವಂತಹ ಪ್ರಯತ್ನವನ್ನ ಇಂದು ಮತ್ತೆ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರುಗಳು ಮಾಡಿದ್ರು. ಆ ಸಂದರ್ಭದಲ್ಲಿ ಧ್ವಜಸ್ತಂಭದ ಸುತ್ತಲೂ ಬ್ಯಾರಿಕೇಡ್ ಅನ್ನ ಅಳವಡಿಸಿ ನಿಂತಿದ್ದಂತಹ ಪೊಲೀಸರ ಸರ್ಪಗಾವಲಿತ್ತು. ಅವರನ್ನ ತಡೆದು ಅವರನ್ನ ವಶಕ್ಕೆ ಪಡೆಯುವಲ್ಲಿ ಸಂಪೂರ್ಣವಾಗಿ ಯಶಸ್ವಿಯಾಗಿತ್ತು. ಅವರನ್ನ ವಶಕ್ಕೆ ಪಡೆಯುವಂತಹ ಸಂದರ್ಭದಲ್ಲಿ ಆರೋಷಕರು ಕೂಡ ಒಂದು ರಾಜ್ಯಾದ್ಯಂತ ಆ ಪ್ರತಿಭಟನೆಯನ್ನ ಮಾಡುವಂತಹ ಆ ಕರೆಯನ್ನು ಕೂಡ ಕೊಟ್ಟಿದ್ದಾರೆ. ನಾಳೆ ಬೆಳಿಗ್ಗೆ 10 ಗಂಟೆಗೆ ಕೆರಗೋಡಿನಲ್ಲಿ ಹನುಮ ಧ್ವಜ ತೆರವು ವಿಚಾರವಾಗಿ ರಾಜ್ಯಾದ್ಯಂತ ಪ್ರತಿಭಟನೆಗಳು ಕೂಡ ಆಗುತ್ತೆ. ಜೆಡಿಎಸ್ ಮತ್ತೆ ಬಿಜೆಪಿ ಎರಡೂ ಪಕ್ಷಗಳು ಕೂಡ ಈ ಪ್ರತಿಭಟನೆಯನ್ನ ನಡೆಸ್ತವೆ. ಆದ್ರೆ ಮಂಡ್ಯದಲ್ಲಿ ಒಂದು ರೀತಿ ಬೂಜಿ ಮುಚ್ಚಿದ ಕೆಂಡದಂತೆ ಕೆರಗೋಡು ಭಾಸವಾಗ್ತಾ ಇದೆ. ಕೆಲ ದಿನಗಳಿಂದ ಈ ಗ್ರಾಮ ಬಹಳಷ್ಟು ಶಾಂತಿಯಾಗಿತ್ತು. ಆದ್ರೆ ಇವತ್ತು ಅಕ್ಷರಶಃ ಬೆಂಕಿಯ ಉಂಡೆ ಅಂತಿತ್ತು. ಯಾಕಂತ ಹೇಳಿದ್ರೆ ಹನುಮ ಧ್ವಜವನ್ನ ಬಹಳಷ್ಟು ಪ್ರೀತಿಯಿಂದ, ಅಭಿಮಾನ ಭಕ್ತಿಯಿಂದ ಹನುಮ ಧ್ವಜ ಸ್ತಂಭವನ್ನ ಇಲ್ಲಿನ ಗ್ರಾಮಸ್ಥರೆಲ್ಲರೂ ಕೂಡ ದೇಣಿಗೆಯನ್ನ ಕೊಟ್ಟು ಸಂಗ್ರಹವನ್ನ ಮಾಡಿದ್ರು. ಆ ಹನುಮ ನಿರ್ಮಾಣದ ಸಂದರ್ಭದಲ್ಲಿ ಸ್ಥಳೀಯ ಗ್ರಾಮ ಪಂಚಾಯಿತಿಯಿಂದ ಅನುಮತಿಯನ್ನು ಕೂಡ ಪಡ್ಕೊಂಡಿದ್ರು. ಆದ್ರೆ ಏಕಾಏಕಿ ಗ್ರಾಮಸ್ಥರನ್ನ ವಿಶ್ವಾಸಕ್ಕೆ ತೆಗೊಳ್ಳದೆ ಏಕಾಏಕಿ ಬಂದು ಇವತ್ತು ಹನುಮ ಧ್ವಜವನ್ನ ತೆರವು ಮಾಡಿರುವಂತದ್ದು ನಿಜಕ್ಕೂ ಒಂದ್ ರೀತಿ ಇಲ್ಲಿನ ಭಾವೈಕ್ಯತೆಯನ್ನ, ಇಲ್ಲಿನ ಆ ಬಾಂಧವ್ಯವನ್ನ ಕದಡುವಂತಹ ಕೆಲಸ ಆಗಿದೆ ಅನ್ನುವಂಥದ್ದು ಕೂಡ ಇಲ್ಲಿನ ಸ್ಥಳೀಯ ಗ್ರಾಮಸ್ಥರ ಆಕ್ರೋಶ ಕೂಡ ಆಗಿರ್ತಕ್ಕಂಥದ್ದು. ಅಂದ್ರೆ ಇದಕ್ಕೆ ನೇರ ಹೊಣೆ ಕಾಂಗ್ರೆಸ್ ಸರ್ಕಾರ ಅಂತೇಳಿ ನೇರವಾಗಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಯಾವಾಗ ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆ ಆಯಿತು, ಆಗಿನಿಂದ ಇಲ್ಲಿ ಹನುಮ ಧ್ವಜವನ್ನ ಹಾರಾಟಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಬಂದು ಇವತ್ತು ಏಕಾಏಕಿ ಒಂದು ಗ್ರಾಮಸ್ಥರ ವಿಶ್ವಾಸವನ್ನು ಪಡೆಯದೆ ಏಕಾಏಕಿ ಹನುಮ ಧ್ವಜವನ್ನ ತೆರವು ಮಾಡೋದ್ರ ಮೂಲಕ ಒಂದು ಭಾವನೆಗಳಿಗೆ ಧಕ್ಕೆ ತರುವಂತಹ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡಿದೆ ಅನ್ನುವಂಥದ್ದು. ಅಂದ್ರೆ ಅಧಿಕಾರಿಗಳ ಮೂಲಕ ಅಧಿಕಾರವನ್ನ ದುರುಪಯೋಗ ಮಾಡಿಕೊಂಡು ಒಂದು ಹನುಮ ಧ್ವಜವನ್ನ ಕೆಳಗಿಳಿಸುವಂತಹ ಕೆಲಸಗಳನ್ನ ಮಾಡಿದರೆ ಅನ್ನುವಂಥ ಆರೋಪಗಳನ್ನ ಇಲ್ಲಿನ ಸ್ಥಳೀಯರೇ ಮಾಡ್ತಾ ಬಂದ್ರು. ಅಂದ್ರೆ ಎಲ್ಲಿವರೆಗೆ ಹನುಮ ಧ್ವಜವನ್ನ ಮತ್ತೆ ಆ ಧ್ವಜಸ್ತಂಭದಲ್ಲಿ ಹಾಕೋದಿಲ್ವೋ ಅಲ್ಲಿವರೆಗೂ ನಮ್ಗೆ ಹೋರಾಟ ನಿಲ್ಲೋದಿಲ್ಲ ಅನ್ನುವಂತಹ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಅಂದ್ರೆ ಬೆಳಗಿನಿಂದ ಕೂಡ ಬಹಳಷ್ಟು ಪರಿಸ್ಥಿತಿ ಈ ಗ್ರಾಮದಲ್ಲಿ ಬಿಗಡಾಯಿಸಿತ್ತು. ಯಾಕಂತ ಹೇಳಿದ್ರೆ ನಿನ್ನೆಯೇ ಅಧಿಕಾರಿಗಳು ಬಂದು ಹನುಮ ಧ್ವಜವನ್ನ ತೆರವು ಮಾಡಿಸೋದಕ್ಕೆ ಒಂದು ಸೂಚನೆಯನ್ನ ಕೂಡ ಕೊಟ್ಟಿದ್ರು. ಆಗ್ಲೇ ಎಚ್ಚೆತ್ತುಕೊಂಡಂತ ಗ್ರಾಮಸ್ಥರು ಎಲ್ಲರೂ ಸೇರಿ ಪ್ರತಿಭಟನೆಯನ್ನ ಇಡೀ ರಾತ್ರಿ ಮಾಡಿದ್ರು. ಧ್ವಜಸ್ತಂಭದ ಮುಂದೆ ಕೂತು ಯಾವುದೇ ಕಾರಣಕ್ಕೂ ಧ್ವಜವನ್ನ ಇಳಿಸೋದಿಲ್ಲ, ಇಳಿಸೋದಕ್ಕೆ ಬಿಡೋದಿಲ್ಲ ಅನ್ನುವಂಥ ಪಟ್ಟನ್ನ ಹಿಡಿದಿದ್ರು. ಆದ್ರೆ ಬೆಳಿಗ್ಗೆ ಹೆಚ್ಚಿನ ಪೊಲೀಸ್ ಭದ್ರತೆಯೊಂದಿಗೆ ಬಂದಂತಹ ಅಧಿಕಾರಿಗಳು ಪೊಲೀಸ್ ಭದ್ರತೆಯಲ್ಲಿ ಪ್ರತಿಭಟನಾಕಾರರನ್ನ ಹತ್ತಿಕ್ಕೋದ್ರ ಮೂಲಕವಾಗಿ ಒಂದು ಹನುಮ ಧ್ವಜವನ್ನ ಇಳಿಸುವಂತಹ ಕೆಲಸವನ್ನ ಮಾಡಿದ್ರು. ಅಂದ್ರೆ ಆ ಸಂದರ್ಭದಲ್ಲಿ ಕೆಲ ಪ್ರತಿಭಟನಾಕಾರರನ್ನ ಹತ್ತಿಕ್ಕಿದ್ರು ಕೂಡ ವಿಚಾರ ತಿಳಿತಿದ್ದಂತೆ ಮಂಡ್ಯ ಗ್ರಾಮದ ಕೆರಗೋಡಿನ ಸುತ್ತಮುತ್ತಲ ಗ್ರಾಮಗಳ ಹಿಂದೂ ಕಾರ್ಯಕರ್ತರುಗಳು ಸೇರಿದಂತೆ ಮಂಡ್ಯ ಜಿಲ್ಲೆಯ ಬೇರೆ ಬೇರೆ ಕಡೆಯಿಂದ ಬಂದಂತಹ ಪ್ರತಿಭಟನಾಕಾರರುಗಳು ಒಂದು ರೀತಿ ದೊಡ್ಡದಾದಂತಹ ಪ್ರತಿಭಟನೆಯನ್ನು ಕೂಡ ಇಲ್ಲಿ ನಡೆಸಿದ್ರು. ಅಂದ್ರೆ ಮತ್ತೆ ಧ್ವಜಸ್ತಂಭಕ್ಕೆ ಮುತ್ತಿಗೆ ಹಾಕಿ ಅಲ್ಲಿ ಒಂದು ಬಾವುಟವನ್ನು ನೆಡುವಂಥದ್ದು, ಶ್ರೀರಾಮನ ಫೋಟೋ ಇಡುವಂತಹ ಕೆಲಸಗಳು ಕೂಡ ಆಯಿತು. ಆ ಸಂದರ್ಭದಲ್ಲಿ ಸಾಕಷ್ಟು ಒಂದು ರೀತಿ ಉದ್ವಿಗ್ನ ವಾತಾವರಣ ಕೆರಗೋಡು ಗ್ರಾಮದಲ್ಲಿ ನಿರ್ಮಾಣ ಆಗಿತ್ತು. ಸ್ವಲ್ಪ ಮಟ್ಟಿಗೆ ಲಘು ಲಾಠಿ ಪ್ರಯೋಗ ಕೂಡ ಮಾಡಬೇಕಾಯಿತು ಪ್ರತಿಭಟನಾಕಾರರನ್ನ ಚೆದರಿಸಲಿಕ್ಕೆ. ಯಾವಾಗ ಬಿಜೆಪಿಯ ನಿಯೋಗ ಕೆರಗೋಡು ಗ್ರಾಮಕ್ಕೆ ಭೇಟಿ ಕೊಡ್ತೋ ಆ ಪ್ರತಿಭಟನೆಯ ಕಾವು ಮತ್ತಷ್ಟು ಹೆಚ್ಚಿತು. ಮತ್ತೆ ಆ ತಂಡದ ಜೊತೆಗೂಡಿ ಮತ್ತೆ ಧ್ವಜಸ್ತಂಭದಕ್ಕೆ ಬರುವಂತ ಯತ್ನಗಳು ಕೂಡ ಆಯಿತು. ಸದ್ಯ ಈಗ ಎಲ್ಲ ಪೊಲೀಸ್ ಭದ್ರತೆಯೊಂದಿಗೆ ಆ ಬಿಜೆಪಿ ನಾಯಕರು ಸೇರಿದಂತೆ ಕೆಲವೊಂದಷ್ಟು ಹಿಂದೂ ಕಾರ್ಯಕರ್ತರುಗಳನ್ನ ಆ ಪೊಲೀಸರು ವಶಕ್ಕೆ ಪಡೆಯುವಂತ ಕೆಲಸಗಳನ್ನ ಮಾಡಿದ್ದಾರೆ. ಆದ್ರೆ ಪ್ರತಿಭಟನೆಯನ್ನ ಯಾವುದೇ ಕಾರಣಕ್ಕೂ ನಿಲ್ಲಿಸೋದಿಲ್ಲ ಅನ್ನುವಂತ ಎಚ್ಚರಿಕೆಯನ್ನ ಹಿಂದೂ ಪರ ಸಂಘಟನೆಗಳು ಕೊಟ್ಟಿರ್ತಕ್ಕಂಥದ್ದು. ನಾಳೆ ಈ ಕೆರಗೋಡು ಗ್ರಾಮದಿಂದ ಮಂಡ್ಯದ ಡಿಸಿ ಆಫೀಸ್ವರೆಗೂ ಕೂಡ ಹಿಂದೂ ಕಾರ್ಯಕರ್ತರುಗಳ ಒಂದು ಪಾದಯಾತ್ರೆ ಕೂಡ ಕರೆ ಕೊಡಲಾಗಿದೆ. ಅಲ್ಲಿ ಮಂಡ್ಯ ನಗರದಲ್ಲಿ ಮಂಡ್ಯದ ಡಿಸಿ ಕಚೇರಿಗೆ ಮುತ್ತಿಗೆ ಹಾಕಿ ಇಲ್ಲಿ ಮತ್ತೆ ಹನುಮ ಧ್ವಜವನ್ನ ಹಾಕಿ ಹಾಕ್ತೀವಿ ಎನ್ನುವಂತ ಪಣವನ್ನ ಹಿಂದೂ ಪರ ಸಂಘಟನೆಗಳು ತೊಟ್ಟಿರ್ತಕ್ಕಂಥದ್ದು. ವೀಣಾ.
ನಂದನ್, ಈ ಒಂದು ಪ್ರಕರಣವನ್ನ ಬಹುಶಃ ಬಹಳ ಈಸಿಯಾಗಿ ನೀಟಾಗಿ ಫಿನಿಶ್ ಮಾಡ್ಬೋದಿತ್ತ ಏನು? ಗ್ರಾಮಸ್ಥರ ಜೊತೆ ಕೂತು ಮಾತನಾಡಿ ಈ ಒಂದು ಸಮಸ್ಯೆನ ಬಗೆಹರಿಸಬಹುದಾಗಿತ್ತು ಆ ಅಧಿಕಾರಿಗಳು. ಆದರೆ ಇದು ಆ ರೀತಿ ಆಗ್ಲಿಲ್ಲ, ದೊಡ್ಡ ಮಟ್ಟಕ್ಕೇನೆ ಒಂದು ರೀತಿ ಹೈಡ್ರಾಮಾ ಆಯಿತು. ಜೊತೆಗೆ ಈಗ ಬಿಜೆಪಿ ನಿಯೋಗ ಕೂಡ ಸ್ಥಳಕ್ಕೆ ಬಂದಿರೋದ್ರಿಂದ ಈ ಒಂದು ಪ್ರಕರಣ ಈಗ ರಾಜಕೀಯ ಸ್ವರೂಪ ಪಡೆದುಕೊಳ್ತಾ ಇದೆ ಅಲ್ವಾ?
ಖಂಡಿತ ಖಂಡಿತ ವೀಣಾ, ಯಾವುದೇ ರೀತಿಯ ಅನುಮಾನ ಬೇಡ. ಈ ಪ್ರಕರಣನ ಬಹಳಷ್ಟು ಈಸಿಯಾಗಿ ಬಗೆಹರಿಸಬಹುದಾಗಿತ್ತು. ಜನಪ್ರತಿನಿಧಿಗಳು ಮನ್ಸು ಮಾಡಿದಿದ್ರೆ ಕೆಲ ದಿನಗಳ ಕಾಲ ಒಂದು ಸಮಯಾವಕಾಶವನ್ನು ಕೊಟ್ಟು ಇಲ್ಲಿನ ಗ್ರಾಮಸ್ಥರನ್ನ ವಿಶ್ವಾಸಕ್ಕೆ ತಗೊಂಡು ಇವ್ರ ಜೊತೆ ಸಭೆಯನ್ನ ನಡೆಸಿದ್ರೆ ಒಂದು ವೇಳೆ ಈ ಪ್ರಕರಣ ಬಹಳಷ್ಟು ಈಸಿಯಾಗಿ ಮುಗೋಗ್ಬಿಡ್ತೇನೋ. ಆದ್ರೆ ಯಾವುದೇ ರೀತಿಯಲ್ಲೂ ಯಾರನ್ನೂ ಕೂಡ ವಿಶ್ವಾಸಕ್ಕೆ ತಗೊಳ್ಳದೆ, ಅವರ ಅಭಿಪ್ರಾಯವನ್ನು ಕೂಡ ಸಂಗ್ರಹಿಸದೆ, ಅವರ ಭಾವನೆಗಳಿಗೆ ಧಕ್ಕೆ ಬರೋ ರೀತಿಯಲ್ಲಿ ಏಕಾಏಕಿ ಅಧಿಕಾರಿಗಳ ಮೂಲಕ ಪೊಲೀಸ್ ಪ್ರೊಟೆಕ್ಷನ್ ಮೂಲಕ ಅವರು ಪ್ರತಿಭಟನೆ ಮತ್ತು ವಿರೋಧಗಳಿದ್ರೂ ಕೂಡ ಅದರ ನಡುವೆಯೇ ಬಂದು ಬಾವುಟವನ್ನ, ಹನುಮ ಧ್ವಜವನ್ನ ಕೆಳಗಿಳಿಸಿದ್ದು ಮತ್ತಷ್ಟು ಅವರ ಆಕ್ರೋಶವನ್ನ ಕೆರಳುವಂತೆ ಮಾಡಿತ್ತು. ಆ ಕಾರಣಕ್ಕಾಗಿ ಇವತ್ತು ಕೆರಗೋಡು ಗ್ರಾಮದಲ್ಲಿ ಒಂದು ರೀತಿ ಉದ್ವಿಗ್ನ ವಾತಾವರಣ ಉಂಟಾಗಿತ್ತು. ಅಂದ್ರೆ ಅಷ್ಟರ ಮಟ್ಟದಲ್ಲಿ ಪೊಲೀಸ್ ಭದ್ರತೆ ಇದ್ರೂ ಸಹ, ಪೊಲೀಸರ ಒಂದು ಸೆಕ್ಯೂರಿಟಿ ಇದ್ರೂ ಸಹ ಪ್ರತಿಭಟನಾಕಾರರನ್ನ ಹತ್ತಿಕ್ಕಲಿಕ್ಕೆ ಒಂದು ರೀತಿ ಪೊಲೀಸರೇ ಹರಸಾಹಸ ಪಡಬೇಕಾದಂತಹ ಪರಿಸ್ಥಿತಿಗಳು ಕೂಡ ಕೆಲವೊಂದು ಬಾರಿ ನಿರ್ಮಾಣ ಆಯಿತು. ಯಾಕಂತ ಹೇಳಿದ್ರೆ ಈ ಧ್ವಜಸ್ತಂಭ ನಿರ್ಮಾಣ ಆಗಬೇಕು ಅಂತ ಹೇಳಿದ್ರೆ ಈ ಕೆರಗೋಡು ಒಂದೇ ಅಲ್ಲ, ಸುತ್ತಮುತ್ತಲ 12-13 ಗ್ರಾಮಗಳ ಎಲ್ಲರೂ ಕೂಡ ಸೇರ್ಕೊಂಡಿದ್ರು. ತಮ್ಮ ತಮ್ಮ ಕೈಲಾದಂತ ದೇಣಿಗೆಯನ್ನು ಕೊಟ್ಟು ಒಂದು 7-8 ಲಕ್ಷ ರೂಪಾಯಿಯನ್ನ ಖರ್ಚು ಮಾಡಿ ಬಹಳ ಭಾವನಾತ್ಮಕವಾಗಿ ಈ ಧ್ವಜಸ್ತಂಭ ನಿರ್ಮಾಣದ ಪ್ರಕ್ರಿಯೆ ನಡೆದಿತ್ತು. ಯಾವಾಗ ಅಯೋಧ್ಯೆ ಶ್ರೀರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆ ಆಯಿತು ಅವತ್ತಿನ ದಿನ ಇಲ್ಲಿ ಹನುಮ ಧ್ವಜವನ್ನು ಕೂಡ ಬಹಳ ಭಕ್ತಿಪೂರ್ವಕವಾಗಿ ಆಚರಿಸಲಾಗಿತ್ತು. ಇಷ್ಟೆಲ್ಲ ಭಾವನಾತ್ಮಕವಾಗಿದ್ದಂತಹ ವಿಚಾರವನ್ನ ಇಲ್ಲಿನ ಜನರ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಏಕಾಏಕಿ ಅಧಿಕಾರಿಗಳನ್ನ ಕರ್ತಂದು ಪೊಲೀಸ್ನ ರಕ್ಷಣೆಯ ಮೂಲಕ, ಪೊಲೀಸ್ ಪ್ರೊಟೆಕ್ಷನ್ ಮೂಲಕ ಹನುಮ ಧ್ವಜವನ್ನ ಕೆಳಗಿಳಿಸಿದ್ದು ಇಲ್ಲಿನ ಜನರ ಭಾವನೆಯನ್ನ ಕೆರಳಿಸುವಂತ ಒಂದು ಆ ರೀತಿಯಲ್ಲಾಗಿದ್ದು, ಹಾಗಾಗಿ ಪ್ರತಿಭಟನೆಯ ಕಾವು ನಿಜಕ್ಕೂ ಹೆಚ್ಚಾಗಿತ್ತು. ಸದ್ಯ ಈಗ ಪ್ರತಿಭಟನಾಕಾರರು ಬಿಜೆಪಿಯ ನಿಯೋಗ ಇಲ್ಲಿಗೆ ಕೆರಗೋಡುಗೆ ಭೇಟಿ ಕೊಟ್ಟು ಒಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ, ಅಧಿಕಾರಿಗಳ ವಿರುದ್ಧ ಒಂದು ಆಕ್ರೋಶ ಭರಿತ ಮಾತುಗಳನ್ನ ಆಡ್ತು. ಯಾವಾಗ ಅವರು ಮತ್ತೆ ಧ್ವಜಸ್ತಂಭದ ಕಡೆಗೆ ಬರುವಂತ ಯತ್ನಗಳನ್ನ ಮಾಡಿದ್ರು, ಆಗ ಮತ್ತೆ ವಶಕ್ಕೆ ಪಡೆಯುವಂತ ಕೆಲಸಗಳನ್ನ ಮಾಡಿದ್ದಾರೆ. ಆದ್ರೆ ಪ್ರತಿಭಟನೆ ಈಗ ಸದ್ಯದ ಮಟ್ಟಿಗೆ ಸ್ವಲ್ಪ ಮಟ್ಟಿಗೆ ತಣ್ಣಗಾಗಿದೆ ಅನ್ನೋದು ಬಿಟ್ರೆ ನಾಳೆಯೂ ಕೂಡ ಮತ್ತೆ ಮುಂದುವರಿಯುವಂತ ಎಲ್ಲಾ ಲಕ್ಷಣಗಳು ಕೂಡ ಕಾಣ್ತಾ ಇರ್ತಕ್ಕಂಥದ್ದು ವೀಣಾ.
Yes, no doubt Nandan. ಇದ್ರ ಜೊತೆಗೆ ಮತ್ತೊಂದು ವಿಷಯವನ್ನ ಇಲ್ಲಿ ಗಮನಿಸಬೇಕು. ನಾಳೆಗೆ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಯಾಗಿ ಒಂದು ವಾರ ಆಗತ್ತೆ. ಸೊ ಆ ದಿನ ಆ ಧ್ವಜಸ್ತಂಭದಲ್ಲಿ ಹನುಮ ಧ್ವಜವನ್ನ ಹಾರಿಸಲಾಗಿದೆ. ಆಲ್ಮೋಸ್ಟ್ 6 ದಿನದ ಬಳಿಕ ಈಗ ಅಧಿಕಾರಿಗಳು ಎಚ್ಚೆತ್ಕೊಂಡು ಹನುಮ ಧ್ವಜವನ್ನ ಇಳಿಸೋದಿಕ್ಕೆ, ತೆರವು ಮಾಡೋದಿಕ್ಕೆ ಬಂದಿದ್ದಾರೆ ಅಂತಂದ್ರೆ ಬಹುಶಃ ಯಾರ್ದೋ ಒತ್ತಡ ಅವ್ರಿಗೆ ಇದೆ ಅಂತ ಅನ್ಸುತ್ತಲ್ವಾ ಕ್ಲಿಯರ್ ಆಗಿ?
ಖಂಡಿತ ಖಂಡಿತ. ಯಾಕಂತ ಹೇಳಿದ್ರೆ ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆಯನ್ನ ಒಂದು ರೀತಿ ಇಡೀ ದೇಶ ಸಂಭ್ರಮಿಸಿತ್ತು. ಅದೇ ರೀತಿಯಾಗಿ ಮಂಡ್ಯದ ಕೆರಗೋಡು ಗ್ರಾಮದ ಜನರು ಕೂಡ ಸಂಭ್ರಮಿಸೋದಕ್ಕೆ ಮುಂದಾಗಿದ್ರು. ಅದರ ನೆನಪಿನಾರ್ಥವಾಗಿ ತಮ್ಮ ತಮ್ಮ ಕೈಲಾದಷ್ಟು ದೇಣಿಗೆಯನ್ನು ಕೊಟ್ಟು ತಾವೇ ಸ್ವತಃ ಇಂಟ್ರೆಸ್ಟ್ ಕೊಟ್ಟು ಒಂದು ಧ್ವಜಸ್ತಂಭವನ್ನು ನಿರ್ಮಾಣ ಮಾಡಿ ಹನುಮ ಧ್ವಜವನ್ನು ಕೂಡ ಆರಿಸಿದ್ರು. ಅಂದ್ರೆ ಇನ್ನೂ ಒಂದು ವಾರ ಕೂಡ ಆಗಿಲ್ಲ, ನಾಳೆಗೆ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಯಾಗಿ ಒಂದು ವಾರ ಆಗ್ತಾ ಇದೆ. ಇದರ ನಡುವೆಯೇ ಆ ಧ್ವಜವನ್ನ ಇಳಿಸಿದ್ದಾರೆ ಅಂತ ಹೇಳಿದ್ರೆ ಇಲ್ಲಿನ ಸ್ಥಳೀಯರ ವಿಶ್ವಾಸವನ್ನ ತೆಗೆದುಕೊಳ್ಳದೆ ಏಕಾಏಕಿ ಅಧಿಕಾರಿಗಳನ್ನ, ಅಂದ್ರೆ ಅಧಿಕಾರಿಗಳು ಪೊಲಿಟಿಕಲ್ ಪ್ರೊಟೆಕ್ಷನ್ ತಂದು ಏಕಾಏಕಿ ಇಳಿಸಿದೆ ಅಂತ ಹೇಳಿದ್ರೆ ಒಂದು ರೀತಿ ಯಾರದ್ದೋ ಕೈ ಪ್ರೆಷರ್ ಇದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಂಡು ಬರುತ್ತೆ.
ಅಲ್ಲ ನಂದನ್, ಈಗ ಅದನ್ನ ತೆರವು ಮಾಡಬೇಕು ಅಂತಿದ್ರೆ ಅದೇ ದಿನ ಯಾವತ್ತು ಹನುಮ ಧ್ವಜವನ್ನ ಹಾರಿಸಿದ್ರು ಅದೇ ದಿನ ಇಳಿಸ್ತಾ ಇದ್ರು, 6 ದಿನ ಸುಮ್ಮನೆ ಇರ್ತಿರ್ಲಿಲ್ಲ ಅಲ್ವಾ?
ಅದೇ ಆರೋಪವನ್ನು ಕೂಡ ಇಲ್ಲಿನ ಸ್ಥಳೀಯ ಖಂಡಿತ ಇಲ್ಲಿನ ಗ್ರಾಮಸ್ಥರನ್ನ ವಾದ ಕೂಡ ಅದೇ ಆಗಿರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಹನುಮ ಧ್ವಜವನ್ನ ಆರಿಸ್ತೀವಿ ಅಂತೇಳಿ ಈ ನಿನ್ನೆ ಮೊನ್ನೆಯಿಂದ ಹೇಳಿದ್ದಲ್ಲ.
ಹ್ಮ್ ಹ್ಮ್
ಅಂದ್ರೆ ಅರ್ಜಿಯನ್ನ ಯಾವಾಗ ಗ್ರಾಮ ಪಂಚಾಯಿತಿಗೆ ಕೊಟ್ಟರೋ ಅಲ್ಲೇ ಎಲ್ಲವನ್ನು ಕೂಡ ಮೆನ್ಷನ್ ಮಾಡಿದ್ವಿ ಅನ್ನುವಂಥ ವಾದವನ್ನ ಕೂಡ ಮಾಡ್ತಾರೆ. ಇವರಿಗೆ ಹನುಮ ಧ್ವಜ ಆರಿಸುವುದು ಬೇಡ ಅಂತ ಹೇಳಿದ್ರೆ ಅವತ್ತೇ ತಡಿಬೋದಾಗಿತ್ತು. ಅಂದ್ರೆ ಇಲ್ಲಿನ ಧ್ವಜಸ್ತಂಭದ ಗುದುರಿ ಪೂಜೆ ನಡೀತಾ ಇತ್ತು, ಸ್ವತಃ ಇಲ್ಲಿನ ಜನಪ್ರತಿನಿಧಿಗಳು ಕೂಡ ಬಂದಿದ್ರು, ಅವಾಗ್ಲೂ ಅವರು ವಿರೋಧವನ್ನ ಮಾಡಲಿಲ್ಲ. ಯಾವಾಗ ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆ ಆಯಿತು, ಆ ಬಳಿಕ ಇವರು ಹನುಮ ಧ್ವಜವನ್ನ ತೆರವು ಮಾಡೋದಕ್ಕೆ ಆದೇಶವನ್ನ ಕೊಟ್ಟಿರ್ತಕ್ಕಂಥದ್ದು. ಇದೆಲ್ಲವನ್ನು ಕೂಡ ಗಮನಿಸಿದ್ರೆ ಈ ಕಾಂಗ್ರೆಸ್ನ ಸರ್ಕಾರ ಹಿಂದೂ ವಿರೋಧಿ ನೀತಿಯನ್ನ ಅನುಸರಿಸ್ತಾ ಇದೆ ಅನ್ನುವಂಥ ಆರೋಪವನ್ನ ಸ್ವತಃ ಇಲ್ಲಿನ ಗ್ರಾಮಸ್ಥರೇ ಕೂಡ ಮಾಡ್ತಾ ಇರ್ತಕ್ಕಂಥದ್ದು. Veena.
yes sir, thank you Nandan ತಮ್ಮ ಮಾಹಿತಿಗಾಗಿ. ಹನುಮ ಧ್ವಜ ತೆರವು ಖಂಡಿಸಿ ಈಗ ನಾಳೆ ರಾಜ್ಯದಾದ್ಯಂತ ಪ್ರತಿಭಟನೆಗೆ ಬಿಜೆಪಿ ಕರೆ ನೀಡಿದೆ. ಕಾಂಗ್ರೆಸ್ ಸರ್ಕಾರದ ಹಿಂದೂ ವಿರೋಧಿ ನೀತಿ ಅದನ್ನು ಖಂಡಿಸಿ ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಪ್ರತಿಪಕ್ಷ ನಾಯಕ r Ashok ಅವರು ಹೇಳಿದ್ದಾರೆ. ನಮ್ಮ ಹೋರಾಟಕ್ಕೆ ಜೆಡಿಎಸ್ ಸಹ ಕೈ ಜೋಡಿಸುತ್ತೆ ಅಂತ ಅಶೋಕ್ ಅವರು ಹೇಳ್ತಾರೆ. ಹನುಮ ಧ್ವಜ ದಂಗಲ್ ತಾರಕಕ್ಕೇರಿದೆ. ಕೆರಗೋಡುವಿನಲ್ಲಿ ಬೂದಿ ಮುಚ್ಚಿದ ಕೆಂಡದಂತಿದೆ ಪರಿಸ್ಥಿತಿ. ಜನವರಿ 22ನೇ ತಾರೀಕು ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಯ ಸಂದರ್ಭದಲ್ಲಿ ಕೆರಗೋಡುವಿನಲ್ಲಿ ಹನುಮ ಧ್ವಜವನ್ನ ಹಾರಿಸಲಾಗತ್ತೆ. ಅಲ್ಲಿನ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿಯ ಅನುಮತಿಯನ್ನ ಪಡೆದು ಹನುಮ ಧ್ವಜವನ್ನ ಹಾರಿಸ್ತಾರೆ. ಆದರೆ ಅದಾದ 6 ದಿನಗಳ ಬಳಿಕ ಎಸಿ ಮತ್ತು ತಹಶೀಲ್ದಾರ್ ಹಾಗೂ ಅಧಿಕಾರಿಗಳು ಏಕಾಏಕಿ ಗ್ರಾಮಕ್ಕೆ ಬರ್ತಾರೆ. ಬಂದು ಹನುಮ ಧ್ವಜವನ್ನ ತೆರವು ಮಾಡೋದಕ್ಕೆ ಮುಂದಾಗ್ತಾರೆ. ಇದಕ್ಕೆ ಆಕ್ರೋಶಗೊಂಡಂತಹ ಗ್ರಾಮಸ್ಥರು ಅದನ್ನ ತಡೀತಾರೆ, ವಿರೋಧ ವ್ಯಕ್ತಪಡಿಸ್ತಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.